ಅಣ್ಣ, ಒಳಗಡೆ ಹೋಗಿ.
ಹಾಂ ಹಾಂ ಹಾಂ
ನೀವು ಹೋಗ್ರಿ, ನೀವು ಹೋಗ್ರಿ.
ಹಾಂ. ನಿಮ್ಮ ಹೆಸರು ಹೇಳಿ ಅಣ್ಣ.
ರಮೇಶ್.
ಇಲ್ಲೇ ಬನ್ನಿ, ಈ ಕಡೆ ಬನ್ನಿ, ನಿಂತ್ಕೊಳಕ್ಕಾಗಲ್ಲ.
ಚೂರು ಬೆಳಕಿಗೆ ಬನ್ನಿ. ಹಾಂ,
ಹಾಂ, ಊರ ಹೆಸರು ಒಂದು ಸರಿ ಹೇಳ್ಬಿಡಿ.
kuppelur.
ಕುಪ್ಪೆಲೂರದು. ಹಾಂ, ಎಷ್ಟಿದಾವಣ್ಣ ಕುರಿಗಳು?
60 ಅದಾವ್ರಿ.
60 ಇದ್ದಾವೆ. ಹಾಂ, ಈಗೆಲ್ಲ ಬಿಡೋ ಟೈಮಾ?
ಹ್ಞೂ ರೀ.
ಎಲ್ಲ ಅಲ್ಲೇ ಮರಿಗಳು ಹಾಲು ಕುಡ್ಕೊತಾ ಇದ್ದಾವೆ. ಎಷ್ಟು ವರ್ಷದಿಂದ ನೀವು ಕುರಿ ಸಾಕೋದು?
ಅಲ್ಲ, 20 ವರ್ಷ ರೀ.
ಹೌದಾ? ಹಾಂ, 20 ವರ್ಷದಿಂದ ಕುರಿ. ಮುಂಚೆ ಜಾಸ್ತಿ ಇದ್ವಾ ಹೆಂಗೆ?
ಎಷ್ಟ ರೀ?
ಇಷ್ಟೇ ಅವೆ. ಮರಿಗಳು ಮಾತ್ರ ಮಾರ್ತೀರಾ?
ಹಾಂ, ಮಾರ್ತೇವೆ ರೀ.
ಟಗರು ಮರಿಗಳು. ಹಾಂ ಹಾಂ ಹಾಂ. ಏನು ಸರ್ಕಾರದಿಂದ ಏನೋ ಸವಲತ್ತಿಲ್ಲ ನಿಮಗೆ?
ಏನು ಇಲ್ಲ ರೀ, ಇಲ್ಲ ರೀ.
ಏನು ಕೊಟ್ಟೇ ಇಲ್ಲ ಇದುವರೆಗೂ?
ಏನು ಕೊಟ್ಟಿಲ್ಲ ರೀ.
ಹಾಂ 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 ಹಾಂ.
ಇಲ್ಲ ರೀ.
ಯಾಕೆಂದರೆ ಮಣ್ಣು ನಿಮಗೆ ಜಾಗ ಇಲ್ಲ, ಸ್ವಲ್ಪನೇ ಜಾಗ ಇದೆ, ಇಷ್ಟರಲ್ಲೇ ನೀವು ಇದು ಮಾಡ್ತಾಯಿದ್ದೀರಾ.
ಹ್ಞೂ ರೀ.
ಒಂದು ಶೆಡ್ ಕಟ್ಕೊಳಕ್ಕೆ ಖಾಲಿ ಖಾಲಿ ಕೊಡ್ಬಾರ್ದ ಗೌರ್ಮೆಂಟು?
ಹಾಂ ರೀ.
ಏನಾದರೂ ಕೊಡ್ಬೇಕಲ್ಲ, ಸಹಾಯ ಮಾಡ್ಬೇಕಲ್ಲ, ಏನು ಮಾಡಲ್ಲ?
ಏನು ಮಾಡಿಲ್ಲ ರೀ.
ಹಾಂ ಹಾಂ
ಮಾಡಿಲ್ರಿ ನಮ್ಗೆ ಸಹಾಯನ.
ಹಾಂ. ಇವೆಲ್ಲ ಯಾವ ಜಾತಿ ಅಂತೀರಾ?
ಒರ್ಜಿನಲ್ ರೀ.
ಜವಾರಿ ಅಂತೀರಾ?
ಹ್ಞೂ.
ಹಾಂ, ಕೆಂಪು ಕುರಿ, ಕರಿ ಕುರಿ ಎಲ್ಲ ಮಿಕ್ಸ್ ಇದೆ.
ಹಾಂ ರೀ. ಹ್ಞೂ ರೀ.
ಕೆಂಪು ರೀ ಜೀವ ರೀ.
ಅದೇ ಅದೇ ಅದೇ. ಇಲ್ಲೇ ಊರು ಸುತ್ತಮುತ್ತ ಮೇಯ್ಸೋದಲ್ಲ, ಹೊರಗಡೆ ಎಲ್ಲ ಹೋಗಲ್ಲ.
ಹ್ಞೂ ರೀ. ಎಲ್ಲಿ ಹೋಗಲ್ಲ ರೀ, ಇಲ್ಲೇ.
ಪರವಾಗಿಲ್ಲ, ನಿಮಗೆ ಸ್ವಲ್ಪ ಮೇವಿದೆ ಅನಿಸುತ್ತೆ ಅಕ್ಕಪಕ್ಕಲ್ಲ.
ಆಯ್ತು.
ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
ಮೊಬೈಲ್ ನೋಡಿರಿ.
ನೀನೇ ಹೇಳ.
ನಿಮ್ದು ಹೇಳ್ರಿ, ನಿಮ್ದು.
ನಿಮ್ಮದು ಹೇಳಿ, ನಿಮ್ಮದು ಹೇಳಿ.
ನಿಮ್ದು.
ತೆಗಿತೀನಿ ತಡ್ರಿ.
ಹಾಂ, ತೆಗೀರಿ.
ಇವಾಗ ಯಾವುದೋ ಒಂದು ಕುರಿ ಕೆಮ್ತಾ ಐತೆ, ಹುಷಾರಿಲ್ಲ, ಅದಕ್ಕೇನೋ ಔಷಧಿ ಗಿಷಧಿ ಮಾಡ್ತೀರಾ?
ಹ್ಞೂ ರೀ, ಮಾಡ್ತೇವೆ ರೀ.
ಅದೇ ಔಷಧಿ ಹಾಕ್ಕೊಂಡ್ರೆ ಅವು ಇದಾಗ್ತದೆ, ಇಲ್ಲಾಂದರೆ ಮತ್ತೆ ಜಾಸ್ತಿ ಆಗ್ತದೆ.
ಶಿವ ಯಾವ್ದಲ್ಲ? ಎಷ್ಟು ನಂಬರ್? 91 ರೀ.
ಹಾಂ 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 ಹಾಂ
91 48 62 93 01 ರೀ.
ಹಾಂ. ಓಕೆ. ಆ ಟಗರು ಸ್ವಲ್ಪ ಹಿಡ್ಕೊಳ್ಳೋಣ ಈ ಕಡೆ, ಜೋರಿದೆ ಅದು. ಅಲ್ಲೇ ಅಲ್ಲೇ ಬಂತು ಅದಲ್ಲ,
ಯಾವ್ದು ರೀ?
ಭಾರಿ ಇದೆಯಲ್ಲ ಇದು. ಇಲ್ಲಿ ನಿಮ್ಮ ಮನೇಲಿ ಹುಟ್ಟಿದ್ದಾ?
ಹಾಂ, ಮನೆಗೆ ಹುಟ್ಟಿದ್ರಿ.
ಹೌದಾ? ಎಷ್ಟಲ್ಲಿ ಈಗ?
ಆರಲ್ಲಿ ಐತ್ರಿ.
ಆರಲ್ಲು. ಒಂದು 40 kg ಬರ್ಬೋದಲ್ಲ? ಜಾಸ್ತಿ ಬರುತ್ತೆ, ಜಾಸ್ತಿ ಬರುತ್ತಲ್ಲ.
ಹಾಂ, ಬರ್ತದೆ ಎಲ್ಲ.
ಹಾಂ, ಇದು ನಿಮ್ಮ ಬೀಜಕ್ಕೆ ಆಗುತ್ತಾ ಆ ಥರ?
ಹ್ಞೂ ರೀ. ಹ್ಞೂ ರೀ.
ಹಾಂ, ಬಿಡಿ, ಹಿಂಗೆ ಹಿಂಗೆ ನಿಲ್ಲಿಸ್ರಿ, ಹಿಂಗೆ ಸ್ವಲ್ಪ ಕಾಣಿ. ಹಾಂ ಹಾಂ ಹಾಂ, ಭಾರಿ ಇದೆ. ಏನು ಹೆಸರು ಇಟ್ಟಿದ್ದೀರಾ?
ಉಂಡ ಅಂತ ಇಟ್ಟರು.
ಗುಂಡ. ಗುಂಡನೇ, ಗುಂಡ ಥರನೇ ಅವನೇ. ಬಿಡಿ ಬಿಡಿ.